ಬಂದು ಆದಷ್ಟೇ. ಅಯ್ಯೋ ದೇವ್ರೆ, ಒಂದು ವಾರ ಆಯ್ತು ಇವತ್ತಿಗೆ ಒಯ್ಯವನ. ಅಯ್ಯೋ, ಇವನ್ ನಿನ್ನಷ್ಟೇ ಡ್ಯೂಟಿಗೆ ಹೋದವನ. ನನ್ನ ತಮ್ಮ ಬೇಕು ನಂಗೆ. ಅಯ್ಯೋ, ನನ್ನ ತಮ್ಮ ಬೇಕು.
ಅವರು ಮಿಲಿಟ್ರಿಗೆ ಹೋಗಬೇಕು ಅಂತ ಏನಷ್ಟು ಉಮೇದಿತ್ತು ಆವಾಗ ಸಣ್ಣ ಪ್ರಾಯದಲ್ಲಿ? ನಿಮ್ಮ ಹತ್ರ ಏನು ಹೇಳ್ತಾ ಇದ್ರು?
ಮಿಲಿಟ್ರಿಗೆ ಹೋಗ್ಬೇಕಂತ ಆಸೆ ಇತ್ತು ಅವನಿಗೆ.
ಹಾಂ ಹಾಂ
ಒಂದೇ ಸಂಗೀತ ಹಾಡುಗೈಲಿ, ಒಂದೇ ಮಿಲಿಟ್ರಿಗೆ ಎಲ್ಲ ಮನ ದೇಶಕ್ಕೆ ಅವಕ್ಕೆ ವಾತಿ ಅನ್ನದ.
ಹಾಂ.
ಇನ್ನೊಂದು 3 ತಿಂಗಳು ಕಳೆದ್ರ ಅಲ್ಲಿಂದ ಬತ್ತ ಗುಜರಾತಿ ಬತ್ತಿದ್ದ. ಅಷ್ಟರೊಳಗೆ ಹಿಂಗಾಯ್ತು. ಅವನಿಗೊಂದು ಸಣ್ಣ ಮಗು ಇತ್ತು, 1 ವರ್ಷ ಆಯ್ತು. ನಂಗೆ ನನ್ನ ತಮ್ಮ ಬೇಕು, ನನ್ನ ತಮ್ಮ.
ಮೊನ್ನೆ ಎಲ್ಲ ಸಿಕ್ಕಿದ್ರಾ? ನಿಮ್ಮ ಮನೆಗೆಲ್ಲ ಬಂದಿದ್ರಾ?
ಹೌದು, ನಮ್ಮ ಮನ್ಯಾಗ ಐಕಣಿದ ಇಲ್ಲ ಐಕಣಿದ ಕೊಡಿ ಹಬ್ಬಕ್ಕೆಲ್ಲ ಬಂದಿದ್ದ. ಅಯ್ಯೋ,
ಈಗ ದೇಶಕ್ಕೋಸ್ಕರ ಒಂದು ಹುತಾತ್ಮರಾಗಿದ್ದಾರೆ ಅಂತ ಊರಿನವರೆಲ್ಲ ದುಃಖ ಮತ್ತು ಹೆಮ್ಮೆ ಎರಡೂ ಹೇಳ್ತಾರೆ. ನಿಮ್ಗೆ ಏನು ಅನ್ನಿಸ್ತದೆ?
ನನ್ನ ತಮ್ಮ ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡ್ದ. ನನ್ ತಮ್ಮ ಬೇಕು, ಅದೊಂದು ಹೆಮ್ಮೆ ಇದೆ ನಮ್ಗೆ. ಅವ್ರು ನನ್ನ ತಮ್ಮ ಬೇಕು.
ನಿಮಗೆಲ್ಲ ಅವರೇ ಮದುವೆ ಮಾಡಿಸ್ತಾರೆ ತಮ್ಮ?
ನನ್ನ ತಮ್ಮ ನಂಗೆ ಅಕ್ಕಂಗೆ ನಂಗೆ ಎಲ್ಲ ಅವನೇ ಮದುವೆ ಮಾಡದ್ದ. ಅಷ್ಟು ದಿವಸ ಸಣ್ಣವನಿದ್ದ, ಆರ ಅಣ್ಣೆಲ್ಲ ಓಡಾಡಿ ಅಣ್ಣೆಲ್ಲ ಇದ್ದೀರ, ಸಾಲೆಲ್ಲ ತೀರ್ಸ್ದ, ಅವನೇ ಮದುವೆ ಮಾಡಿ ಜಾಗ ತಕೊಂಡ. ಜಾಗ ತಕೊಂಡು ಅವನ್ ಮದುವೆ ಆಯ್ದ, ಮದುವೆ ಮಕ್ಕಳಾಯ್ತು.